ನಮಸ್ಕಾರ. ಇದು ವಾರ್ಡ್ ನಂಬರ್ ಇಪ್ಪತ್ತ್ಮೂರು, ಈ ಮಟನ್ ಮಾರ್ಕೆಟ್ ರಸ್ತೆ, ಎಮ್ ಸಿ ಎಮ್ ಸಿ ರಸ್ತೆವರೆಗೂ ಏನು ನಗರತಾನ ಫೇಸ್ ಫೋರ್ನಲ್ಲಿ ಅನುದಾನ ಅನುದಾನ ನಿಗದಿಪಡಿಸಿ ಈ ರೋಡು ಪೆಂಡಿಂಗ್ ಇದ್ದಿದ್ದು ಎಲ್ಲ ಕಂಪ್ಲೀಟ್ ಆಗ್ತಾ ಇದೆ. ಈ ವಾರ್ಡ್ನಲ್ಲಿ ನಮ್ಮ ಪತ್ನಿಯಾದ ಶಾಹಿನ್ ತಾಜ್ ಅವರು ಎರಡು ಸತಿ ಸದಸ್ಯರಾಗಿದ್ದಾರೆ, ಅಧ್ಯಕ್ಷರಾಗಿದ್ದಾರೆ. ನಾನು ಸದಸ್ಯರಾಗಿ ಅಧ್ಯಕ್ಷರಾಗಿದ್ದೀನಿ, ಉಪಾಧ್ಯಕ್ಷರಾಗಿದ್ದೀನಿ. ಈ ವಾರ್ಡ್ನಲ್ಲಿ ಎಲ್ಲ ಕಂಪ್ಲೀಟ್ ಆಗಿದೆ. ಒಂದು ರೋಡು ಮತ್ತು ಒಂದು ನೂರಿಪ್ಪತ್ತು ಮೀಟ್ರ್ ರೋಡು ಒಂದು ಪೆಂಡಿಂಗ್ ಇದೆ ಈ ವಾರ್ಡ್ನಲ್ಲಿ. ಅದು ಒಂದು ಮುಗಿಸ್ಬಿಟ್ರೆ ಎಲ್ಲ ಡ್ರೈನು, ಎಲ್ಲ ರೋಡ್ಸು ಎಲ್ಲ ಕಂಪ್ಲೀಟ್ ಆಗುತ್ತೆ. ನಾನು ಅಧ್ಯಕ್ಷರಾಗಿದ್ದಾಗ, ನಾಗೇಶ್ ಸಾಹೇಬರು ನಾನು ಇದ್ದಾಗ ಆ ಮೂವತ್ತು ಮೂವತ್ತು ಕೋಟಿ ಅನುದಾನದಲ್ಲೇ ಎಲ್ಲ ವಾರ್ಡ್ಗೆ ಸರಿಸಮಾನ ಎಲ್ಲ ಅನುದಾನ ಹಂಚಿ, ನನ್ನ ವಾರ್ಡ್ಗೂ ನನ್ನ ಅಧ್ಯಕ್ಷರಾದ್ರೂ ಒಂದು ಅರವತ್ತೈದು ಲಕ್ಷ ನನ್ನ ವಾರ್ಡ್ಗೆ ಹಾಕ್ಕೊಂಡು ಎಷ್ಟು ಬೇಕು ಅಷ್ಟೇ ನಾನು ಹಾಕ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿದೆ, ಎಲ್ಲ ಊರೆಲ್ಲ ಕೆಲಸ ನಡೀತಾ ಇದೆ, ಎಲ್ಲ ಜ ಚೆನ್ನಾಗಿ ನಡೀತಾ ಇದೆ. ಅವು ಎಲ್ಲ ಮೂವತ್ತೊಂದು ವಾರ್ಡ್ನಲ್ಲೇನೋ ಕೆಲವ್ರಿಗೆ ನಲವತ್ತು ನಲವತ್ತು ಲಕ್ಷ ಹಾಕಿದ್ದೀನಿ, ಕೆಲವ್ರಿಗೆ ಎಸ್ ಸಿ ವಾರ್ಡ್ಸ್ಗೆ ಎಂಬತ್ತು ಲಕ್ಷ ಹಾಕಿದ್ದೀನಿ, ತೊಂಬತ್ತು ಲಕ್ಷ ಹಾಕಿದ್ದೀನಿ. ಎಲ್ಲ ವಾರ್ಡ್ಸ್ನಲ್ಲಿ ಕೆಲಸ ನಡೀತಾ ಇದೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಬಿ ಎಮ್ ಸಿ ಅವರು ಅಂತ. ಯಾಕಂದರೆ ಈ ವಾರ್ಡ್ನಲ್ಲಿ ಯಾವ ಕೆಲಸನೂ ಪೆಂಡಿಂಗ್ ಇಲ್ಲ, ನೀರು ಸಮಸ್ಯೆ ಇಲ್ಲ. ಈ ಮಟನ್ ಮಾರ್ಕೆಟ್ ಒಂದೇ ಪೆಂಡಿಂಗ್ ಇದ್ದಿದ್ದು, ಇವಾಗ ಅದೂ ಕಂಪ್ಲೀಟ್ ಆಗ್ತಾ ಇದೆ ಅಂತ ಹೇಳ್ತಾ ಮುಗಿಸ್ತಾ ಎರಡು ಮಾತು ಮಾತಾಡ್ತಾ ಇವಾಗ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಇದಕ್ಕಿಂತ ಮುಂಚೆ ತಾವು ಅಧ್ಯಕ್ಷರಾಗಿದ್ದಾಗ ಈ ವಾರ್ಡ್ ಅಲ್ಲದೆ ಬೇರೆ ಕೆಲಸ ವಾರ್ಡ್ಗಳು ಕೆಲಸ ಮಾಡಿದ್ದೀರಾ?
ಮಾಡಿದ್ದೀನಿ ಎಲ್ಲ ಮೂವತ್ತೊಂದು ವಾರ್ಡ್ನಲ್ಲೇ ನಾನು ಕೆಲಸ ಮಾಡಿದ್ದೀನಿ. ನಾನು ಅಧ್ಯಕ್ಷರಾಗಿ ಎಲ್ಲ ಜವಾಬ್ದಾರಿ ನಂದೇ ಇತ್ತಲ್ಲ, ಎಲ್ಲ ವಾರ್ಡ್ಗೆ ನಾನೇ ಹಂಚ್ಕೊಟ್ಟಿರೋದು. ನಗರತಾನ ಫೇಸ್ ಫೋರ್ ಅಮೌಂಟ್ನಲ್ಲಿ ನಾನೇ ಹಂಚ್ಕೊಟ್ಟಿರೋದು. ಅದು ಆಗಲಿ, ಫಿಫ್ಟೀನ್ ಫೈನಾನ್ಸ್ ಆಗಲಿ, ಅದೆಲ್ಲ
ನಿಮ್ಮ ಅವಧಿಯಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳಾಗಿದೆ.
ಎಲ್ಲ ಒಳ್ಳೆ ಕೆಲಸ ಆಗಿದೆ. ನಮ್ಮ ಬಾಬಾ ಹೈದರ್ ಅಲಿ ದರ್ಗಾದು ಸ್ಟೇಡಿಯಂದ ಇಟ್ಕೊಳ್ಳಿ ನೀವು, ಅದೆಲ್ಲ ನನ್ನ ಅವಧಿನಲ್ಲಿ ಆಗಿರೋದು. ನೋಡಿ, ನನ್ನ ನಗರಸಭೆದು ಆ ಸೆಡ್ಡು ಫಿಫ್ಟೀನ್ ಫೈನಾನ್ಸ್ನಲ್ಲಿ ಅದು ನಾನೇ ನನ್ನ ಅವಧಿನಲ್ಲಿ ಆಗಿರೋದು.
ಇನ್ನು ಮುಂದೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ ಸರ್? ಇನ್ನು ಎಲೆಕ್ಷನ್ಸ್ ಬರುತ್ತೆ ಮುಂದೆ.
ನೋಡೋಣ, ದೇವರು ಇದ್ದಾರೆ ಅಲ್ಲಿ ಅಲ್ಲಿವರೆಗೂ. ಇನ್ನ ಯಾ ಇವಾಗಲೇ ಎಲೆಕ್ಷನ್ ಆಗುತ್ತಾ ರೇಡ್ ಅವಧಿ ಆದ ತಕ್ಷಣನೇ ಇಲ್ಲ, ಒನ್ ಎಲೆಕ್ಷನ್ ಒನ್ ಇದು ಅಂತ ಇದ್ದಾರೆ ನಮ್ಮ ಪ್ರಧಾನಮಂತ್ರಿ. ಆ ಥರ ಏನಾನ ಆದ್ರೆ ಇಪ್ಪತ್ತೊಂಬತ್ತು ಆಗೋದು ಎಲೆಕ್ಷನ್ನು. ಅಲ್ಲಿವರೆಗೂ ದೇವರು ನಮಗೆ ಆರೋಗ್ಯ ಆಯುಷ್ಯ ಎಲ್ಲ ಕೊಟ್ಟಿದ್ರೆ ನಾವು ಮುಂದುವರ್ಸೋಣ, ಇಲ್ಲ ಅಂದ್ರೆ
ಸಮಾಜ ಸೇವೆ.
ಏನ್ ಮಾಡೋಕ್ಕಾಗಲ್ಲ.